ಹಾಯ್ ಎಲ್ರಿಗೂ, Engineer's Maatu YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಂಜಿನಿಯರಿಂಗ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್, ತುಂಬ ಜನಕ್ಕೆ ಗೊತ್ತಿರಲ್ಲ ಎಂಜಿನಿಯರಿಂಗ್ ಮಾಡ್ತಿದ್ರು ಎಂಜಿನಿಯರಿಂಗ್ ಅಂದರೆ ಏನು ಅಂತ ನಂತರದವ್ರಿಗೆ. ಸೊ ಅವ್ರಿಗೆಲ್ಲ ಈ ವಿಡಿಯೋ. ಈ ವಿಡಿಯೋದಲ್ಲಿ ತ್ರೀ ಥಿಂಗ್ಸ್ ಕವರ್ ಮಾಡೋಣ. ಫಸ್ಟು, ಎಂಜಿನಿಯರಿಂಗ್ ಅಂದರೆ ಏನು? ಸೆಕೆಂಡು, ಏನಕ್ಕೆ ಎಂಜಿನಿಯರಿಂಗ್ ಪವರ್ಫುಲ್? ಥರ್ಡ್, ಯಾರೆಲ್ಲ ಇಂಜಿನಿಯರಿಂಗಲ್ಲಿ ಸಕ್ಸಸ್ ಆಗ್ಬೋದು? ಸೊ ಫಸ್ಟ್ ಕ್ವೆಶನ್ ಜೊತೆ, What is engineering? Engineering ಅಂದರೆ ಬರೀ ಮಿಷನ್ಸ್ ಅಲ್ಲ, ಕೋಡಿಂಗ್ ಅಲ್ಲ, ಇದು ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಪ್ರೋಸೆಸ್. ಅಂದರೆ ಏನಾದರೂ ಸಮಸ್ಯೆಗೆ ಸೈಂಟಿಫಿಕ್ ವೇಯಲ್ಲಿ ಸೊಲ್ಯೂಷನ್ನ ಹುಡ್ಕೋದನ್ನು ಎಂಜಿನಿಯರಿಂಗ್ ಅಂತಾರೆ. ನಿಮ್ಮ ಫೋನಲ್ಲಿ, ನಿಮ್ಮ ವೆಹಿಕಲಲ್ಲಿ, ನಿಮ್ಮನೆ ಫ್ಯಾನಲ್ಲಿ, ಎಲ್ಲದರಲ್ಲೂ ಇಂಜಿನಿಯರಿಂಗ್ ಪ್ರಾಡಕ್ಟ್ಸ್ ಇದೆ. Second one, why engineering is powerful? ಒಂದು ಐಡಿಯಾಯಿಂದ ಸ್ಟಾರ್ಟಪ್ ಮಾಡ್ಬೋದು, ಒಂದು ಪ್ರಾಜೆಕ್ಟಿಂದ ಜಾಬ್ ತಗೋಬೋದು, ಒಂದು ಆ್ಯಪಿಂದ ಎಷ್ಟೋ ಜನಗಳ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಎಕ್ಸಾಂಪಲ್ ಅಂದರೆ, ದೂರದಲ್ಲಿರೋರ ಜೊತೆ ಮಾತಾಡೋದಕ್ಕೆ ಅಂತ ಫೋನ್ ಜನ್ರೇಟ್ ಆಯಿತಾ, ಟ್ರಾವೆಲ್ ಮಾಡೋದಕ್ಕೆ ಪ್ರಾಬ್ಲಮ್ಸ್ ಅಂತ ವೆಹಿಕಲ್ ಬಂತಾ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗೋಕ್ಕೆ ಅಂತ ಹೇಳಿ ಏರ್ಫೋರ್ಸ್ ಬಂತಾ. ಇದೇ ಥರ ಏನೇನೆಲ್ಲ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಹುಡುಕಿಲ್ಲ ನಮ್ಮ ಇಂಜಿನಿಯರಿಂಗ್ ಅಲ್ವಾ? ಸೊ ಇಂಜಿನಿಯರಿಂಗ್ ಮಾಡ್ತಿರೋರು ನಾವೆಲ್ಲ ಪವರ್ಫುಲ್ ಅಲ್ವಾ? ಯಾಕೆ ಅಂದರೆ ಇಂಜಿನಿಯರಿಂಗ್ ನಮಗೆ ಇದೆಲ್ಲದಕ್ಕೂ ಪವರ್ ಕೊಡುತ್ತೆ. ಸೊ ಅದನ್ನು ಬರೀ ಒಂದು ಡಿಗ್ರಿ ಅಂತ ಯೋಚನೆ ಮಾಡದೆ, ಒಂದು ಡಿಗ್ರಿ ಅಂತ ತಗೊಳ್ದೆ, ಅದೊಂದು ನಾಲೆಜ್ ಆ್ಯಂಡ್ ಅದೊಂದು ಪವರ್ ಅಂತ ತಗೊಂಡು ಅದನ್ನು ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗತ್ತೆ. ಯಾರೆಲ್ಲ ಇಂಜಿನಿಯರಿಂಗ್ ತೊಗೊಂಡು ಸಕ್ಸಸ್ಫುಲ್ ಆಗ್ಬೋದು? ಬರೀ ಟಾಪರ್ ಆಗಬೇಕು ಅಂತ ಅಲ್ಲ, ನೀವು ಕ್ಯೂರಿಯಸ್, ಕನ್ಸಿಸ್ಟೆಂಟ್ ಇಂದ ಎಫರ್ಟ್ ಹಾಕಿದ್ರೆ ನಿಮಗೆ ಈ ಇಂಜಿನಿಯರಿಂಗ್ ಎಲ್ಲೋ ತೊಗೊಂಡೋಗಿ ನಿಲ್ಲಿಸುತ್ತೆ. ಸೊ ಪಕ್ಕ ಸಕ್ಸಸ್ ಸಿಗುತ್ತೆ. ನಿಮ್ಮ ಎಕ್ಸ್ಪೆರಿಮೆಂಟ್, ನಿಮ್ಮ ಎಕ್ಸ್ಪ್ಲೋರಿಂಗ್ ಸ್ಕಿಲ್ಸಿಂದ ನೀವು ಎಲ್ಲದನ್ನೂ ಸಾಧಿಸ್ಬೋದು. ಸೊ ಲಾಸ್ಟ್ಲಿ, ನೀವು ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿದ್ದರೆ ನಿಮ್ಮ ಮೇಲಿರೋ ಡೌಟನ್ನ ಬಿಟ್ಬಿಡಿ, ನೀವು ಕೂಡ ಸಾಧಿಸ್ಬೋದು. ನಿಮ್ಮಲ್ಲಿರೋವಂಥ ಎಕ್ಸ್ಪೆರಿಮೆಂಟಿಂಗ್ ಸ್ಕಿಲ್ಸ್, ಎಕ್ಸ್ಪ್ಲೋರಿಂಗ್ ಸ್ಕಿಲ್ಸ್ ಇವೆಲ್ಲದ್ರಿಂದನೂ ನೀವು ದೇಶಕ್ಕೆ ಹೆಲ್ಪ್ ಮಾಡೋದ್ರ ಜೊತೆಗೆ ನಿಮ್ಮ ಕೆರಿಯರ್ ಆ್ಯಂಡ್ ನಿಮ್ಮ ಲೈಫ್ಗೂ ಹೆಲ್ಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಕ್ಸ್ಪ್ಲೋರ್ ಮಾಡಿ, ಕಲಿತಾ ಇರಿ, ಸಕ್ಸಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. Till then.